Hello friends, once again welcome back to my channel. ಮತ್ತೊಮ್ಮೆ ನಿಮ್ಮೊಂದಿಗೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಇದರ ಬಗ್ಗೆ ನಾನು ಕೆಲವೊಂದು ಮಾಹಿತಿಯನ್ನು ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇತ್ತೀಚೆಗೆ ಪ್ರಚಲಿತ ಸುದ್ದಿಯಾಗಿರುವಂಥ ಈ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಏನು, ಏಕೆ, ಹೇಗೆ ಅನ್ನೋದನ್ನು ನಾನು ನನ್ನ ಹಳೆಯ ವಿಡಿಯೋಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಮಗೆಲ್ಲರಿಗೂ ಗೊತ್ತಿದೆ ಏನಪ್ಪ ಅಂತ ಅಂದರೆ, ಪ್ರತಿಯೊಂದು ಘಟಕಕ್ಕೂ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಪ್ರತಿಯೊಂದು ಘಟಕಕ್ಕೂ ಘಟಕ ಮುಗಿದ ಮೇಲೆ 25 ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ಮಾಡಬೇಕು ಅಂತ ಹೇಳಿಬಿಟ್ಟು, ಮತ್ತು ನಾನು ಆಲ್ರೆಡಿ ಹೇಳಿದ್ದೆ ಏನಪ್ಪ ಅಂತಂದರೆ, ಘಟಕ ಪರೀಕ್ಷೆಯನ್ನು ಮುಂದಿನ ದಿನಗಳಲ್ಲಿ SATS ಲಾಗಿನ್ ಮೂಲಕ ನಾವು ನಮ್ಮ ವಿಷಯಕ್ಕೆ ಎಂಟ್ರಿ ಮಾಡ್ಕೊಬೇಕು ಅಂತ ಹೇಳಿಬಿಟ್ಟು. ಸೊ ಈಗ ಆ ಒಂದು ಟೈಮ್ ಬಂದಿದೆ. ಸೊ ಈಗ ಇಲ್ಲಿ ಒಂದು ನಾನು ನನ್ನ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಹಾಕಿರ್ತೇನೆ. ಅದರ ಮುಂದಿನ ಹಂತ ಏನಿದೆ ಅಂತ ಹೇಳಿಬಿಟ್ಟು ನೋಡೋಣ. ಫಸ್ಟು ನಮಗೇನು ಲಿಂಕ್ ಬಂದಿದೆಯಾ ಅದನ್ನು ಕ್ಲಿಕ್ ಮಾಡಿದ ಮೇಲೆ ಸೊ ನೀವು ನೋಡಬಹುದು, ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ Student Achievement Tracking System Karnataka ಅಂತ ಹೇಳಿಬಿಟ್ಟು ಇದೆ. ಸೊ ಈ ಲೋಗೋ ಜೊತೆಗೆ ಈ ಪೇಜ್ ಓಪನ್ ಆದಮೇಲೆ ಇಲ್ಲಿ login as teacher, SATS user, office DDP user ಅಂತ ಇದೆ. ನಾವು ಬೇರೆ ಯಾವುದನ್ನು ಕ್ಲಿಕ್ ಮಾಡದೆ ಟೀಚರ್ ಅನ್ನೋದಕ್ಕೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಯೂಸರ್ ನೇಮ್ ಬರುತ್ತೆ. ಯೂಸರ್ ನೇಮಲ್ಲಿ ನಾವು ನಮ್ಮ KGID ಸಂಖ್ಯೆಯನ್ನು ನಾವು ಬರಿಬೇಕಾಗತ್ತೆ. ಓಕೆ, ಸೊ ಅದನ್ನು ಬರೆದ ಮೇಲೆ ಕೆಳಗಡೆ ಸೆಂಡಿಂಗ್ OTP ಅಂತ ಇದೆ. ಗ್ರೀನ್ ಕಲರಲ್ಲಿ ಬರುತ್ತೆ. SMS sent successfully to register. ನಿಮ್ಮ ಒಂದು ಫೋನ್ ನಂಬರಿಗೆ ಈ ಒಂದು OTP ಬರುತ್ತೆ. 6 ಅಂಕೆಗಳ ಒಂದು OTP ಬರುತ್ತೆ. ಸ್ವಲ್ಪ ಟೈಮ್ ತೊಗೊಳತ್ತೆ, ಯಾಕಂತಂದರೆ ಸ್ವಲ್ಪ ಸರ್ವರ್ ಬ್ಯುಸಿ ಇದೆ. ಸೊ ಬ್ಯಾಕ್ ಹೋಗಬೇಡಿ, ಸ್ವಲ್ಪ ಹೊತ್ತು ವೇಟ್ ಮಾಡಿ. ಅದಾದಮೇಲೆ ನಿಮ್ಮ OTPಯನ್ನು ಇಲ್ಲಿ ಟೈಪ್ ಮಾಡಿ. ಅದಾದಮೇಲೆ ನೆಕ್ಸ್ಟು ಕೆಳಗಡೆ ವೆರಿಫೈ OTP ಅನ್ನೋದಕ್ಕೆ ನೀವು ಕ್ಲಿಕ್ ಮಾಡಿ. ಸೊ ಸ್ವಲ್ಪ ಹೊತ್ತು ತಗೊಳತ್ತೆ ಫ್ರೆಂಡ್ಸ್, ವೆರಿಫೈಯಿಂಗ್ ಅಂತ ಹೇಳಿಬಿಟ್ಟು. ಸೊ ಬಹಳಷ್ಟು ಜನ ಹೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಓಪನ್ ಆಯಿತು, welcome, ನಮ್ಮ ಹೆಸರು ಬಂತು. ಬಂದಾದ್ಮೇಲೆ ನೆಕ್ಸ್ಟು ಡೇಟ್ ಬಂದಿದೆ. ಇಲ್ಲಿ ಮೇಲೆ ಇಂಗ್ಲೀಷ್ ಅಂತ ಇದೆ. ಸೊ ಅದನ್ನು ಕನ್ನಡ ಮಾಡ್ಕೊಳ್ಳಿ ಲ್ಯಾಂಗ್ವೇಜಿಗೆ. ಸೊ ಇಂಗ್ಲೀಷಲ್ಲೂ ಕಂಟಿನ್ಯೂ ಮಾಡಬಹುದು. ಸೊ ಅದಾದಮೇಲೆ ನಿಮಗೆ ನೆಕ್ಸ್ಟ್ ಹಂತ ಇಲ್ಲಿ ಲೆಫ್ಟ್ ಸೈಡಲ್ಲಿ 3 ಲೈನ್ಸ್ ಕಾಣಿಸುತ್ತಿದೆಯಲ್ವಾ? ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಟೀಚರ್ ಪ್ರೊಫೈಲ್, ಲೆಸನ್ ಪ್ಲ್ಯಾನ್ ಮತ್ತು ಅಸೆಸ್ಮೆಂಟ್ ಅಂತ ಇದೆ. ಸೊ ಓಕೆ, ನೀವು ಅಲ್ಲಿ ನೋಡಬಹುದು ಅಸೆಸ್ಮೆಂಟ್ ಕೆಳಗಡೆ LBA ಮತ್ತು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್. ಈಗ ನಮಗೆ ಸದ್ಯಕ್ಕೆ ಬೇಕಾಗಿರೋದು LBA lesson based assessment. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅದೇನಪ್ಪ ಅಂತ ಅಂದರೆ ಇಲ್ಲಿ ಮೀಡಿಯಮ್ ಇದೆ, ಸೆಲೆಕ್ಟ್ ಮೀಡಿಯಂ, ಕನ್ನಡ ಮೀಡಿಯಂ ಆದ್ದರಿಂದ ನಾನು ಕನ್ನಡ ಅಂತ ಹೇಳಿಬಿಟ್ಟು ಕೊಟ್ಟಿದ್ದೀನಿ. ನೆಕ್ಸ್ಟು ಕ್ಲಾಸ್ ಕೊಟ್ಟಿದ್ದಾನೆ. ಸೊ ಎಲ್ಲ ಅವರಾಗಿಯೇ ಅಲ್ಲಿ ಎಂಟ್ರಿ ಕೊಟ್ಟಿದ್ದಾನೆ, ನಾವು ಕ್ಲಿಕ್ ಮಾಡಬೇಕಷ್ಟೇ. ಸೊ 6th standard ಅಂತ ಕೊಡ್ತಿದ್ದೀನಿ. ಸೊ ಗ್ರೂಪ್ ಅಂತ ಇದೆ. ಗ್ರೂಪಲ್ಲಿ ಕನ್ನಡ ಮೀಡಿಯಂ, ಕನ್ನಡ, ಇಂಗ್ಲೀಷ್, ಹಿಂದಿ 3 ಲ್ಯಾಂಗ್ವೇಜ್ ಇರೋದ್ರಿಂದ ನಾನು ಫಸ್ಟ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸಬ್ಜೆಕ್ಟ್ ಬಂದ್ಬಿಟ್ಟು ಎಲ್ಲ ಸಬ್ಜೆಕ್ಟನ್ನು ಮೆನ್ಷನ್ ಮಾಡಿದ್ದಾರೆ. ಅದರೊಳಗಡೆ ನಾನು 6th ಮ್ಯಾಥ್ಸನ್ನು ತೊಗೊಳ್ತಾ ಇದ್ದೀನಿ. ಸೊ ಹಾಗಾಗಿಬಿಟ್ಟು ಮ್ಯಾಥ್ಸ್ ಅಂತ ಹೇಳಿಬಿಟ್ಟು ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟು ಚಾಪ್ಟರಲ್ಲಿ ಇಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ ಪ್ಯಾಟರ್ನ್ಸ್ ಇನ್ ಮ್ಯಾಥಮೆಟಿಕ್ಸ್, ಗಣಿತದಲ್ಲಿ ವಿನ್ಯಾಸಗಳು. ನೆಕ್ಸ್ಟು ಯೂನಿಟ್ ಟೆಸ್ಟ್ ಡೇಟ್, ಕೆಳಗಡೆ ನೋಡಿ ಯೂನಿಟ್ ಟೆಸ್ಟ್ ಡೇಟ್, ಅಲ್ಲಿ ಒಂದು ಕ್ಯಾಲೆಂಡರೇ ಬರುತ್ತೆ. ಅದರೊಳಗಡೆ ಯಾವ ಡೇಟಿಗೆ ನಾವು ಯೂನಿಟ್ ಟೆಸ್ಟನ್ನು ಮಾಡಿದ್ವಿ ಅನ್ನೋದನ್ನು. ಸೊ ನಾನು ಫ್ರೈಡೇ 4ನೇ ತಾರೀಕಿಗೆ ಮಾಡಿದ್ದೆ, ಸೊ ಅದನ್ನು ಬರೆದಿದ್ದೀನಿ. ಸೊ ಅದನ್ನು ಟೈಪ್ ಕೊಟ್ಟಿದ್ದೀನಿ. ಕೆಳಗಡೆ ಸರ್ಚ್ ಬಟನನ್ನು ಒತ್ತಿದ ತಕ್ಷಣ ನಮಗೆ ನಮ್ಮ 6ನೇ ತರಗತಿಯ ಮಕ್ಕಳ ಸಂಖ್ಯೆ ಬರುತ್ತೆ. ಸೊ ಇಲ್ಲಿ 10 ಎಂಟ್ರೀಸ್ ಪರ್ ಪೇಜ್ ಅಂತ ಇದೆ. ನಮ್ಮ ಮಕ್ಕಳು ಜಾಸ್ತಿ ಇರೋದ್ರಿಂದ 50ಗೆ ಮಾಡ್ಕೊಳ್ಳಿ, ಪದೇ ಪದೇ ಅದನ್ನು ಒತ್ತೋದು ತಪ್ಪತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಇಲ್ಲಿ ನೀವು ನೋಡಬಹುದು ಫೈನಲ್ ಆಗಿರುವಂಥ ರಿಸಲ್ಟ್ ಸಿಗ್ತಾ ಇದೆ ನಮಗೆ. ಸೊ ಫಸ್ಟು ಇಲ್ಲಿ ಸೀರಿಯಲ್ ನಂಬರ್ ಇದೆ, SATS ID ಇದೆ, ನೇಮ್ ಇದೆ, ಮಾರ್ಕ್ಸ್ ಇದೆ. ಸೊ ಅದಾದಮೇಲೆ ನೆಕ್ಸ್ಟು ಗ್ರೇಡ್ ಇದೆ. ಸೊ ಮಕ್ಕಳ SATS number, name ಬಂದ್ಬಿಟ್ಟು ಅಶ್ವಿನಿ ಅಂತ ಹೇಳಿಬಿಟ್ಟು ಮೊದಲ ಅಶ್ವಿನಿ ಹೆಸರು. ಸೊ ಅದು ಅವಳು ಮ್ಯಾಥ್ಸಲ್ಲಿ 6ನೇ ಕ್ಲಾಸ್ ಮ್ಯಾಥ್ಸಲ್ಲಿ ಮೊದಲನೇ ಘಟಕ ಪರೀಕ್ಷೆಗೆ ಅವಳು 14 ಮಾರ್ಕ್ಸನ್ನು ಪಡೆದಿದ್ದಾಳೆ. ಸೊ ಗ್ರೇಡ್ ಆಟೋಮ್ಯಾಟಿಕಲಿ ಜನ್ರೇಟ್ ಆಗಿದೆ, ನೋಡಬಹುದು ನೀವು. ಆಟೋಮ್ಯಾಟಿಕಲಿ ನಾವೇನು ಬಿ ಅಂತ ಹಾಕಿಲ್ಲ, ಆಟೋಮ್ಯಾಟಿಕಲಿ. ಹಾಗಾಗ್ಬಿಟ್ಟು ನಾವು ಟೆಸ್ಟನ್ನು 25 ಮಾರ್ಕ್ಸಿಗೆ ಕೊಡಲೇಬೇಕು. ಇಲ್ಲಿ 15 ಮಾರ್ಕ್ಸಿಗೆ B+. ಇಲ್ಲಿ ದೀಕ್ಷಾ ಎನ್ ಅನ್ನೋ ಹುಡುಗಿ 23 ನೋಡಿ, ಇಲ್ಲಿ A+. Automatically ನಾವಿಲ್ಲಿ ಏನು ನಂಬರನ್ನು ಒತ್ತುತ್ತಿದೆಯೋ ಆಟೋಮ್ಯಾಟಿಕಲಿ ಗ್ರೇಡ್ ಜನ್ರೇಟ್ ಆಗ್ತಾ ಇದೆ. ಸೊ ನಾವು ಗ್ರೇಡ್ ಮತ್ತೆ ಸಪ್ರೇಟಾಗಿ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಅದಾಗೆ ಬರ್ತಾ ಇದೆ. ಸೊ ನಾವು ಮಾರ್ಕ್ಸನ್ನು, ಅವರು ಪಡೆದಿರುವಂಥ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ಸೊ ಎಲ್ಲ ಮಕ್ಕಳ ಒಂದು ಹೆಸರುಗಳು ಬರುತ್ತೆ, ನೀವು ನೋಡಬಹುದು. ಸೊ ಟೋಟಲ್ ಈ 6ನೇ ಕ್ಲಾಸಲ್ಲಿ 29 ಮಕ್ಕಳಿದ್ದಾರೆ. ಆ 29 ಮಕ್ಕಳ ಹೆಸರುಗಳು ಸಹ ಇಲ್ಲಿ ಶೋ ಆಗ್ತಾ ಇದೆ. ಓಕೆ, ಅದಾದಮೇಲೆ ನೆಕ್ಸ್ಟು ಇಲ್ಲಿ ಸೇವ್ ಅನ್ನೋ ಬಟನ್ ಇದೆ. ಆ ಸೇವ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ are you sure you want save assessment ಅಂತ ಹೇಳಿ ಬರ್ತಾ ಇದೆ. ಅಂದರೆ ನೀವು ಈಗ ಏನೇನು ಬರ್ದಿದ್ದೀರಲ್ಲ ಅದನ್ನು ಸೇವ್ ಮಾಡೋಕ್ಕೆ ಓಕೆ ಅಂದರೆ ಸೇವ್, ಇಲ್ಲ ಏನಾದರೂ ಚೇಂಜಸ್ ಇದ್ದರೆ ಕ್ಯಾನ್ಸಲ್ ಕೊಟ್ಟು ಮತ್ತೆ ಕೊಡಬಹುದು ನಾವು. ಓಕೆ, ಇಲ್ಲಪ್ಪ ನಾ ಕರೆಕ್ಟ್ ಇದೆ ಅಂತಂದರೆ ಸೇವ್ ಅನ್ನೋ ಆಪ್ಷನನ್ನು ಒತ್ತಿಬಿಟ್ರೆ ನಮ್ಮ ಮಾರ್ಕ್ಸ್ ಎಂಟ್ರಿ ಆಗಿರುತ್ತೆ.
ಓಕೆ, ಅದಾದಮೇಲೆ ಮತ್ತೆ ನಾನು ಬರೀ 6ನೇ ಕ್ಲಾಸ್ ಮ್ಯಾಥ್ಸ್ ಅಷ್ಟೇ ಅಲ್ಲ, ನೆಕ್ಸ್ಟ್ ನಾನು ಬೇರೆ ಬೇರೆ ಕ್ಲಾಸನ್ನು ತೊಗೊಳ್ತೀನಿ ಅಂದರೆ ಮತ್ತೆ ಅದೇ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಬೇಕು. So subject class 7th group ಅದೇ ರೀತಿಯಾಗಿ ಮತ್ತೆ ಹೋಗುತ್ತೆ. ಸಬ್ಜೆಕ್ಟ್ ಬಂದುಬಿಟ್ಟು ಸೈನ್ಸನ್ನು ಕ್ಲಿಕ್ ಕೊಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟು ಚಾಪ್ಟರ್ ಬಂದುಬಿಟ್ಟು ಸೆಲೆಕ್ಟ್ ಚಾಪ್ಟರ್, ಇಲ್ಲಿ ನೇಮ್ ಕೊಟ್ಟಿಲ್ಲ, ಚಾಪ್ಟರ್ 1 ಅಂತ ಕೊಟ್ಟಿದ್ದಾರೆ. ಸೊ ಅದನ್ನೇ ಚಾಪ್ಟರ್ 1 ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿ. ಚಾಪ್ಟರ್ ನೇಮ್ ಇದೆ. ಸೊ ನೀವೇನು ಯಾವ ಚಾಪ್ಟರ್ 1ನಲ್ಲಿ ಯಾವ ಚಾಪ್ಟರ್ ಇದೆ, ನಮಗೆ ಸಸ್ಯಗಳಲ್ಲಿ ಪೋಷಣೆ ಇದೆ. ಸೊ ಅದನ್ನು ನಾನು ಸಸ್ಯಗಳಲ್ಲಿ ಪೋಷಣೆ ಅಂತ ಹೇಳಿಬಿಟ್ಟು ಟೈಪ್ ಮಾಡ್ತಾ ಇದ್ದೀನಿ. ಓಕೆ, ಎರಡನೇ ಪಾಠಕ್ಕೆ ಹೋದಾಗ ಅಲ್ಲಿ ಪ್ರಾಣಿಗಳಲ್ಲಿ ಪೋಷಣೆ ಇದೆ, ಮೂರನೇ ಪಾಠ ಉಷ್ಣ ಇದೆ, ಅದನ್ನು ನಾವು ಟೈಪ್ ಮಾಡಬೇಕಾಗತ್ತೆ. ನೆಕ್ಸ್ಟು ಯಾವ ದಿನಾಂಕದದ್ದು ನಾವು ಟೆಸ್ಟನ್ನು ಮಾಡಿದ್ವಿ ಅಂತ ಹೇಳಿಬಿಟ್ಟು ಅಲ್ಲಿ ಸೆಟ್ ಮಾಡಿದ್ರೆ ಸೊ ಸರ್ಚ್ ಅಂತ ಬರುತ್ತೆ. ಈಗ ಮತ್ತೆ 7ನೇ ಕ್ಲಾಸಿನ ಒಂದು ಕಂಪ್ಲೀಟ್ ಹಾಜರಾತಿ ಸಿಗುತ್ತೆ ನಮಗಿಲ್ಲಿ, ದಾಖಲಾತಿ ಸಿಗುತ್ತೆ, ಸಾರಿ ದಾಖಲಾತಿ ಸಿಗುತ್ತೆ. ಸೊ ಫಸ್ಟ್ನೇ ಹುಡುಗ GA Raghu ಅಂತ ಇದೆ. ಸೊ ಅವನು 24, ಮತ್ತೆ ಇಲ್ಲಿ A+ ಅಂತ ಹೇಳಿಬಿಟ್ಟು ಜನ್ರೇಟ್ ಆಗಿದೆ, ನೀವು ನೋಡಬಹುದು. ಸೊ ನಾವು ಮಾಡಬೇಕಾಗಿರೋದಿಷ್ಟೇ, ಅಲ್ಲಿ ಆಲ್ರೆಡಿ SATS number, ಮಗು ಹೆಸರು ಎಲ್ಲ ಇರುತ್ತೆ. ನಾವು ಮಾರ್ಕ್ಸನ್ನು ಎಂಟ್ರಿ ಮಾಡ್ಕೊಂಡು ಹೋಗಬೇಕು, ಗ್ರೇಡನ್ನು ಮಾಡೋ ಅವಶ್ಯಕತೆ ಇಲ್ಲ. ಕೊನೆಯದಾಗಿ ಮತ್ತೆ ಸೇವ್ ಅಂತ ಹೇಳಿಬಿಟ್ಟು ಕೊಡ್ತಾರೆ. ಈ ಸೇವ್ ಬಟನನ್ನು ನಾವು ಮಾಡಲೇಬೇಕು, ಇಲ್ಲ ಅಂತ ಅಂದರೆ ನಾವು ಅಷ್ಟೊತ್ತು ಮಾಡಿರೋ ವರ್ಕ್ ವೇಸ್ಟ್ ಆಗುತ್ತೆ. ಓಕೆ, ಇದಷ್ಟಾದಮೇಲೆ ಲಾಸ್ಟಿಗೆ ಇಲ್ಲೊಂದು ನೀವು ಸಿಂಬಲ್ ನೋಡಬಹುದು, ಗೊಂಬೆಯ ಸಿಂಬಲ್, ಇದು ಲಾಗೌಟ್ ಸಿಂಬಲ್. ಲಾಗೌಟ್ ಮಾಡಿ ನೆಕ್ಸ್ಟ್ ಮತ್ತೆ ಯಾವುದಾದ್ರೂ ಅಟೆಂಡ್ ಮಾಡಬೇಕು ಅಂದರೆ ಮಾಡಬಹುದು. Thank you friends, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ವೀಕ್ಷಿಸೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಫ್ರೆಂಡ್ಸ್, ಇಷ್ಟೇ LBA ನಾವು ಘಟಕ ಪರೀಕ್ಷೆ ಮಾಡಿದ್ಮೇಲೆ ಆ ಒಂದು ಲಿಂಕನ್ನು ಬಳಸಿ ನಾವು SATSಲ್ಲಿ ಮಕ್ಕಳ ಒಂದು ಮಾರ್ಕ್ಸನ್ನು 25 ಅಂಕಗಳಿಗೆ ಮಾರ್ಕ್ಸನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಅದರ ಒಂದು ಗ್ರೇಡ್ ಅಲ್ಲೇ ಆಟೋಮ್ಯಾಟಿಕ್ ಜನ್ರೇಟ್ ಆಗುತ್ತೆ. ಲಾಸ್ಟಿಗೆ ಕೊನೆಯದಾಗಿ ಸೇವ್ ಅಂತ ಹೇಳಿಬಿಟ್ಟು ಕೊಡಬೇಕು. ಬಹಳಷ್ಟು ಜನ ಕಮೆಂಟ್ ಮಾಡಿದರು ಏನಪ್ಪ ಅಂತಂದರೆ ನಮಗೆ OTP ಬರ್ತಾ ಇಲ್ಲ ಅಂತ. ಸ್ವಲ್ಪ ಹೊತ್ತು ನೀವು ಕಾಯಿರಿ ಅಥವಾ 2-3 ಸಲ ಪ್ರಯತ್ನ ಪಡ್ರಿ, ಸರ್ವರ್ ಬ್ಯುಸಿ ಇರೋದ್ರಿಂದ ಈ ರೀತಿ ಆಗ್ತಾ ಇರುತ್ತೆ. ಸೊ OTP ಬಂದಾದಮೇಲೆ ವೆರಿಫೈ OTP ಕೊಟ್ಟು ನೆಕ್ಸ್ಟ್ ನಮ್ಮ ಒಂದು ಪೇಜನ್ನು ಎಂಟ್ರಿ ಮಾಡ್ಕೊಂಡು ಹೋಗಿ. Thank you once again friends.